Hi friends, welcome to our channel. Friends ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇದು ಶುಕ್ರವಾರ ದಿನ ವ್ಲಾಗು, ಅಂದರೆ ನಿನ್ನೆ ವ್ಲಾಗು. ಗಂಟೆ ಈಗ ಬೆಳಗ್ಗೆ ಒಂಬತ್ತುವರೆ ಆಗಿದೆ. ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ಬೆಳಗ್ಗೆನೇ ಇವತ್ತು ಬೇಗ ಎದ್ದು ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಪೂಜೆ ಮಾಡ್ತಾ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋ ಕೆಲಸಗಳಿತ್ತು. ನಾನು ತನು ಇಬ್ಬರೂ ಬೇಗನೆ ರೆಡಿ ಆದ್ವಿ. ಆರು ಗಂಟೆಗೆಲ್ಲ ಎದ್ದು ತನುನು ಆರು ಗಂಟೆಗೆ ಎಬ್ಬಿಸಿ ಬೇಗ ಮನೆ ಕೆಲಸ ಎಲ್ಲ ಮುಗಿಸಿ ರೆಡಿಯಾಗಿದ್ದೀವಿ. ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗೋದಿತ್ತು. ಹಾಸ್ಪಿಟಲ್ಗೆ ಹೋಗಿ ಅಲ್ಲಿಂದ ಬನಶಂಕರಿ ಟೆಂಪಲ್ಗೆ ಹೋಗಿ ಬರೋಣ ಅಂತೇಳಿ. ಹಂಗೇನೆ ನಮ್ಮ ಅಕ್ಕ ಕೂಡ ಬರ್ತಾ ಇದ್ದಾಳೆ ಇವತ್ತು. ಅವಳು ಕೂಡ ಬನಶಂಕರಿ ದೇವಸ್ಥಾನ ಹತ್ರನೇ ಸಿಗ್ತಾಳೆ ನನಗೆ. ಅವಳನ್ನ ಮೀಟ್ ಮಾಡಿಕೊಂಡು ಹಾಗೆ ದೇವಸ್ಥಾನ ದರ್ಶನ ತಗೊಂಡು ಬರೋಣ ಅಂತೇಳ್ಬಿಟ್ಟು ಈ ವ್ಲಾಗ್ನ ಎಂಡ್ ತನಕ ವಾಚ್ ಮಾಡಿ ಫ್ರೆಂಡ್ಸ್, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಯಾರಾದರೂ ಆ ದೇವಸ್ಥಾನ ನೋಡಿಲ್ಲ ಅಂದರೆ ಅವ್ರು ಕೂಡ ನೋಡ್ಬೋದು. ಅದ್ರ ಬಗ್ಗೆ ಸ್ವಲ್ಪ ನನಗೆ ತಿಳಿದಷ್ಟು ತಿಳಿದಷ್ಟು ಇನ್ಫಾರ್ಮೇಷನ್ ಕೂಡ ಕೊಡ್ತೀನಿ. ಸೊ ಪ್ಲೀಸ್ ವ್ಲಾಗ್ನ ಎಂಡ್ ತನಕ ವಾಚ್ ಮಾಡಿ. ಹಾಗೆ ವ್ಲಾಗ್ ನಿಮಗೆ ಲೈಕ್ ಆದರೆ ವೀಡಿಯೋಗೆ ಲೈಕ್ ಕೊಡಿ. ಹಾಗೆ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಬೆಳಗ್ಗೆ ಬೇಗ ಎದ್ದೆ ಅನ್ನಲ್ವ ಫ್ರೆಂಡ್ಸ್, ಬೇಗನೆ ಪೂಜೆ ಮುಗಿಸ್ತಾ ಇದ್ದೀನಿ. ಸ್ನಾನ ಎಲ್ಲ ಮುಗಿಸಿ ಬೇಗ ಪೂಜೆ ಮುಗಿಸಿ ಹೋಗೋಣ ಅಂಥೇಳಿ. ನನ್ನ ಹಸ್ಬೆಂಡ್ ಕೂಡ ಬೇಗನೆ ಇವತ್ತು ಡ್ಯೂಟಿಗೆ ಹೋದರು. ಅವರು ನಾನು ಇರಲ್ಲ, ನೀವಿಬ್ಬರೇ ಹೋಗಿ ಅಂತಂದರು. ಸರಿ, ನಾನು ತನು ಇಬ್ಬರೇ ಹೋಗೋಣ ಅಂಥೇಳಿ ಆಟೋ ಬುಕ್ ಮಾಡ್ಕೊಂಡು ಹೋಗೋಣ ಅಂಥೇಳಿ ನಾನು ಊಬರ್ ಆಟೋನ ಬುಕ್ ಮಾಡಿಕೊಂಡೆ. ಈಗ ಪೂಜೆ ಮುಗಿಸ್ಬಿಟ್ಟು ಆಟೋ ಬುಕ್ ಮಾಡಿಬಿಟ್ಟು ಹೋಗೋಣ ಅಂಥೇಳಿ. ಇನ್ನೊಂದು ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ನಮ್ಮನೆ ಒಳಗಡೆಯಿಂದ ನಾನು ಇಲ್ಲಿ ಆಟೋನ ಬುಕ್ ಮಾಡಿದ್ರೆ ಅದು ಹಿಂದ್ಗಡೆ ರೋಡಿಗೆ ಹೋಗಿರುತ್ತೆ, ಅಲ್ಲಿಗೆ ಕನೆಕ್ಟ್ ಆಗುತ್ತೆ ಸಿಗ್ನಲ್ಲು. ಏನಂತ ಗೊತ್ತಿಲ್ಲ, ಲೊಕೇಶನ್ ಯಾವಾಗಲೂ ರಾಂಗ್ ಆಗುತ್ತೆ ಇಲ್ಲಿ. ನಂಗೆ ಅದೊಂದು ಟೆನ್ಷನ್ನು. ನಾನು ಎಷ್ಟು ಸತಿ ಆಟೋ ಬಂದು ಲೊಕೇಶನ್ ರಾಂಗ್ ಆಗಿ ಕೆಲವೊಮ್ಮೆ ಅವರೇ ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ಬಿಡ್ತಾರೆ, ಆ ರೀತಿ ಸಮಸ್ಯೆ ಇಲ್ಲಿ. ಆಮೇಲೆ ಏನು ಮಾಡ್ತೀನಿ, ಕೆಳಗಡೆ ಹೋಗ್ಬಿಡ್ತೀನಿ. ಕೆಳಗಡೆ ರೋಡ್ಗೆ ಹೋಗ್ಬಿಟ್ಟು ಅಲ್ಲಿಂದ ನಾನು ಬುಕ್ ಮಾಡಿದ್ರೆ ಅಲ್ಲಿಗೆ ಒಂದೊಂದು ಸತಿ ಬರುತ್ತೆ. ಇವತ್ತು ಹಾಗೆ ಮಾಡಿದೆ, ಕೆಳಗಡೆನೇ ಹೋಗಿ ಬುಕ್ ಮಾಡಿದೆ ಆಟೋನ. ಆದರೂ ಕೂಡ ಅಲ್ಲೂ ಅದೇ ಸೇಮ್ ಪ್ರಾಬ್ಲಮ್ ಆಯಿತು. ಅಂದರೆ ಹಿಂದ್ಗಡೆ ರೋಡಿಗೆ ಹೋಗಿರುತ್ತೆ, ಅದೇನು ಅಂತ ಗೊತ್ತಿಲ್ಲ. ಮತ್ತೆ ನಾನು ವಾಪಸ್ಸು ಸ್ಟೆಪ್ಸ್ ಹತ್ಕೊಂಡು ಹೋಗಿ ಆ ಕಡೆ ಪಕ್ಕದ ರೋಡಿಗೆ ಹೋಗಿ ಅಲ್ಲಿಂದ ಆಟೋಗೆ ಹೋಗಿದ್ದಾಯಿತು. ಕೆಲವರೆಲ್ಲ ತಾಳ್ಮೆನೇ ಇರಲ್ಲ, ಎಲ್ಲ ಕ್ಯಾನ್ಸಲ್ ಮಾಡಿ ಹೋಗ್ಬಿಡ್ತಾರೆ. ಯಾಕಂದರೆ ಪಾಪ ಅವರು ಡ್ಯೂಟಿ ಮಾಡಬೇಕಿರುತ್ತಲ್ವ, ಹಂಗಾಗಿ. ಇವಾಗ ನಾನು ತನು ಹೋಗ್ತಾ ಇದ್ದೀವಿ. ಆಟೋ ಬುಕ್ ಮಾಡಿಕೊಂಡು ನಾವು ಅಲ್ಲಿಂದ ಹೊರಟಾಗ್ಲೇ ಒಂಬತ್ತು ಐವತ್ತು ಆಗಿಬಿಟ್ಟಿತ್ತು. ಹತ್ತತ್ರ ಹತ್ತು ಗಂಟೆ ಆಗೋದಕ್ಕೆ ಆಗಿಬಿಟ್ಟಿತ್ತು. ಸರಿ, ಹಾಸ್ಪಿಟಲಿಗೆ ಲೇಟ್ ಆಗಿಬಿಡುತ್ತೆ, ಡಾಕ್ಟ್ರು ಅಪಾಯಿಂಟ್ಮೆಂಟು ತೊಗೊಂಡಿದ್ದು ಸ್ವಲ್ಪ ಲೇಟ್ ಆಗುತ್ತೆ ಅಂತೇಳಿ ಫಾಸ್ಟಾಗಿ ಈಗ ನಾವು ಹೋಗ್ತಾ ಇದ್ದೀವಿ.
ಇವಾಗ ಬನಶಂಕರಿ ದೇವಸ್ಥಾನ ಹತ್ರ ಇದ್ದೀವಿ ನೋಡಿ. ಅಲ್ಲಿಂದ ಹೋಗಿ ಬನಶಂಕರಿ ದೇವಸ್ಥಾನ ಹಾಸ್ಪಿಟಲಿಗೆ ಹೋಗಿ ಬಂದು ಹನ್ನೆರಡೂವರೆ ಹನ್ನೆರಡುವರೆ ಆಗೋಗಿತ್ತು. ಆವಾಗ ನಾವೀಗ ಬನಶಂಕರಿ ದೇವಸ್ಥಾನ ಹತ್ರ ಹೋಗ್ತಾ ಇರೋದು. ಡಾಕ್ಟ್ರ್ ಹತ್ರ ಎಲ್ಲ ತೋರಿಸ್ಕೊಂಡು ಹನ್ನೆರಡುವರೆ ಹತ್ತತ್ರ ಒಂದು ಗಂಟೆ ಅಂತಲೇ ಅಂದ್ಕೊಳ್ಳಿ. ಆವಾಗ ಹೋಗ್ತಾ ಇದ್ದೀವಿ, ಈಗ ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಏನು ಅಂದರೆ ಈ ಶುಕ್ರವಾರ, ಮಂಗಳವಾರ, ಭಾನುವಾರ ಎಲ್ಲ ಈ ಬನಶಂಕರಿ ಹತ್ರ ಒಂದು ಸಂತೆ ಮಾರ್ಕೆಟ್ ಅದು ಆಗಿಬಿಟ್ಟಿರುತ್ತೆ, ಜಾತ್ರೆ ಥರ ಇರುತ್ತೆ. ಶುಕ್ರವಾರ ಅಂತೂ ಅದು ಎಲ್ಲಿಂದ ಜನಗಳು ಬರ್ತಾರಪ್ಪ, ನಿಜವಾಗ್ಲೂ ಆ ತಾಯಿ ಅದೆಷ್ಟು ದೂರದಿಂದ ಭಕ್ತಾದಿಗಳನ್ನ ಕರ್ಸ್ಕೊತಾರೆ, ಅಷ್ಟೊಂದು ಜನ ಬರ್ತಾರೆ, ಲಕ್ಷ ತನಕ ಜನ ಬರ್ತಾರೆ ಫ್ರೆಂಡ್ಸ್. ಬೆಳಗ್ಗೆಯಿಂದನೂ ಆರು ಗಂಟೆಯಿಂದ ಐದು ಗಂಟೆಯಿಂದನೂ ಜನ ಬರ್ತಾನೆ ಇರ್ತಾರೆ. ಯಾಕಂದ್ರೆ ನಾನು ಮುಂಚೆ ಕೂಡ ಒಂದು ಸತಿ ಅರ್ಲಿ ಮಾರ್ನಿಂಗ್ ಆರು ಗಂಟೆಗೆಲ್ಲ ಹೋಗಿ ನೋಡಿದ್ದೀನಿ ಆ ದೇವಸ್ಥಾನ ಹತ್ರ. ಆವಾಗ ನಾನು ದೀಪ ಹಚ್ಚುವಂಥ ಟೈಮಲ್ಲಿ ನಾನು ಕೂಡ ತುಂಬ ವರ್ಷ ನನಗೆ ನನಗೆ ಲೆಕ್ಕ ಇಲ್ಲ, ಅಷ್ಟು ಸತಿ ವರ್ಷ ನಾನು ಇಲ್ಲಿ ತಾಯಿಗೆ ದೀಪ ಹಚ್ಚಿದ್ದೀನಿ. ನೋಡ್ಬೋದು ಎಷ್ಟು ರಶ್ ಇದೆ ಅಂತೇಳ್ಬಿಟ್ಟು. ನಿಜವಾಗ್ಲೂ ಆ ತಾಯಿ ಶಕ್ತಿ ಅಷ್ಟೊಂದು ಇದೆ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಇಷ್ಟೊಂದು ಜನನ ಅಲ್ಲಿ ನೋಡೋಕ್ಕಾಗುತ್ತಾ ಹೇಳಿ? ಆಮೇಲೆ ಈ ಬೆಂಗಳೂರಲ್ಲಿರೋರು ಒಂದು ಸತಿನಾದರೂ ಈ ತಾಯಿ ದರ್ಶನ ಮಾಡಬೇಕು. ಆ ತಾಯಿ ರೂಪ ಎಷ್ಟು ಹೇಳಿದರೂ ಸಾಕಾಗೋದಿಲ್ಲ, ಅಷ್ಟು ಚೆನ್ನಾಗಿದೆ ಆ ವಿಗ್ರಹ, ಆ ದೇವಸ್ಥಾನದ ಒಳಗಡೆ ಅದೆಲ್ಲ ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ನನಗಂತೂ ಈ ದೇವಸ್ಥಾನ ಫೇವ್ರೇಟು. ನಾನಿವಾಗ ಏನಕ್ಕೆ ಜಾಸ್ತಿ ಇಲ್ಲಿಗೆ ಬರೋಕ್ಕಾಗ್ತಾಯಿಲ್ಲ ಅಂದರೆ, ನಾವು ಅಲ್ಲಿ ಮನೆ ಮಾಡ್ಕೊಂಡಿದ್ದೀವಿ, ಅಲ್ಲಿಂದ ನಾವು ಬಸ್ ಸ್ಟಾಪ್ ತನಕ ನಡ್ಕೊಂಡು ಬರುವಷ್ಟೊತ್ತಿಗೆ ಅಲ್ಲೇ ಸುಸ್ತಾಗ್ಬಿಡ್ತೀವಿ. ಯಾಕೆ ಬಸ್ ಸ್ಟಾಪಿಗೆ ಬಂದು ಅಲ್ಲಿಂದ ಮತ್ತೆ ಬನಶಂಕರಿ, ಇಲ್ಲ ಆಟೋ ಬುಕ್ ಮಾಡ್ಕೊಂಬರ್ಬೇಕು. ನಾನು ಹೇಳಿದ್ನಲ್ಲ, ಆಟೋ ಕೂಡ ಕೆಳಗಡೆ ರೋಡ್ಗೆ ಹೋಗಿ ಅಲ್ಲಿ ಬುಕ್ ಮಾಡ್ಕೋಬೇಕು, ಅಲ್ಲಿ ವೆಯ್ಟ್ ಮಾಡಿ ಬುಕ್ ಮಾಡಬೇಕು. ಈ ಥರ ಸಮಸ್ಯೆ ಇಲ್ಲ. ನನ್ನ ಹಸ್ಬೆಂಡ್ಗೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಅನ್ಬೇಕು. ಅವರು ರೆಗ್ಯುಲರಾಗಿ ಹೋಗೋಣ ಅಂದರೆ ಅವರು ಇಲ್ಲ ನಾನು ಡ್ಯೂಟಿಗೆ ಹೋಗಬೇಕು, ನೀವೇ ಹೋಗಿ ಅಂತಾರೆ. ಹಾಗಾಗಿ ನಾನು ಕೂಡ ಇತ್ತೀಚೆಗೆ ಕಡಿಮೆ ಆಗಿತ್ತು ಬರೋದು. ಮುಂಚೆ ತುಂಬ ಬರ್ತಾಯಿದ್ದೆ, ವಾರ ವಾರ ಬರ್ತಾಯಿದ್ದೆ ನಾನು. ಅಷ್ಟು ನಾನು ನಂಬ್ತಾಯಿದ್ದೆ, ಅಷ್ಟೊಂದು ಭಕ್ತಿ ತಾಯಿ ಮೇಲೆ ನನಗೆ. ಈಗ ನನಗೆ ಆಗ್ತಾಯಿಲ್ಲ ಅಷ್ಟೇ. ಇನ್ನು ಕ್ಯೂ ಅಲ್ಲಿ ಒಂಥರ ಧರ್ಮಸ್ಥಳದಲ್ಲಿ ತಿರುಗಾಡ್ತೀವಲ್ವ, ಆ ಥರ ಕ್ಯೂ ಸುತ್ತಾಡಿ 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 ಹೋಗ್ತಾ ಇದ್ದೀವಿ. ಮೂವ್ ಆಗ್ತಾಯಿತ್ತು ಸದ್ಯ ಫಾಸ್ಟ್ ಫಾಸ್ಟಾಗಿ, ಯಾಕಂದರೆ ಆಲ್ರೆಡಿ ನಾವು ಹೋಗಿದ್ದೆ ಒಂದು ಗಂಟೆ ಹತ್ತತ್ರ ಆಗಿತ್ತು. ತಾಯಿ ದರ್ಶನ ಮಾಡೋ ಹೊತ್ತಿಗೆ ಒಂದು ಮುಕ್ಕಾಲಾಯಿತು, ಮುಕ್ಕಾಲು ಗಂಟೆ ಕ್ಯೂ ಅಲ್ಲಿ ಹೋಗಿದ್ದೀವಿ. ಈಗ ಒಳಗಡೆ ನಾವು ವೀಡಿಯೋ ಮಾಡೋವಾಗಿರಲಿಲ್ಲ, ಹಂಗಾಗಿ ನಾನು ಇಲ್ಲಿ ಎಂಟ್ರೆನ್ಸ್ ಗೇಟ್ ಏನಿದೆ ಅಷ್ಟ್ರ ತನಕ ಮಾತ್ರ ಹಾಗೆ ವೀಡಿಯೋ ಮಾಡಿದ್ದು. ಇನ್ನು ಸ್ಟ್ರಿಕ್ಟಾಗಿ ಒಳಗಡೆ ವೀಡಿಯೋ ಮಾಡೋವಾಗಿಲ್ಲ, ಹಂಗಾಗಿ ನಾನು ಯಾವುದೇ ವೀಡಿಯೋನ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇಲ್ಲಿ ಇನ್ನೊಂದು ವಿಶೇಷತೆ ಅಂದರೆ ಫ್ರೆಂಡ್ಸ್, ಇಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚೋದು ತುಂಬ ವಿಶೇಷತೆ. ಏನಾದರೂ ನಾವು ಹರಕೆ ಹೊತ್ಕೊಂಡು ಐದು ವಾರ ನಿಂಬೆಹಣ್ಣಿನ ದೀಪ ಹಚ್ತೀನಿ ಅಥವಾ ಒಂಬತ್ತು ವಾರ ಹಚ್ತೀನಿ, ಎರಡು ವಾರ, ಈ ಥರ ನಮ್ಗೆ ಇಷ್ಟ ಬಂದಂಗೆ ನಾವು ಬೇಡ್ಕೋಬೋದು. ಬೇಡ್ಕೊಂಡು ಅದರ ರೀತಿ ನಾವು ನಿಂಬೆಹಣ್ಣಿನ ಭಕ್ತಿಯಿಂದ ಬಂದು ನಿಂಬೆಹಣ್ಣಿನ ದೀಪನ ಹಚ್ಚಿದ್ರೆ ಖಂಡಿತ ನಮ್ಮ ಕಾರ್ಯ ಏನೇ ನಾವು ಬೇಡ್ಕೊಂಡಿದ್ರು ಕೂಡ ನೆರವೇರುತ್ತೆ ಅಂತ ಹೇಳ್ತಾರೆ. ಆಗ ಅದೆಲ್ಲ ನೆರವೇರಾದ ಮೇಲೆ, ಅಂದರೆ ದೀಪ ಎಲ್ಲ ಹಚ್ಚಿ ಆದಮೇಲೆ ಕೊನೆ ವಾರ ನಾವು ತಾಯಿಗೆ ಮಡ್ಲಕ್ಕಿ ತೊಗೊಂಡು ಕೊಟ್ಟು ಅಲ್ಲೇ ಬಂದಿರುವಂಥ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟರೆ ಖಂಡಿತವಾಗ್ಲೂ ನಾವು ಹಿಡಿದಂಥ ಕಾರ್ಯ ಸಕ್ಸಸ್ ಆಗುತ್ತೆ, ನಮ್ಗೆ ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ ಇಲ್ಲಿ. ನೋಡಿ, ಇಲ್ಲೆಲ್ಲ ಏನು ನೋಡ್ತಾ ಇದ್ದೀರಾ, ರಾಶಿ ರಾಶಿ ನಿಂಬೆಹಣ್ಣಿನ ದೀಪ. ಅದನ್ನು ತೆಗಿತಾನೇ ಇರ್ತಾರೆ, ಇಲ್ಲಿ ತಂದು ತಂದು ಜೋಡಿಸ್ತಾನೆ ಇರ್ತಾರೆ. ಅಲ್ಲಿ ಕೆಲಸ ಮಾಡುವಂಥವ್ರು ಆ ದೀಪಗಳನ್ನು ತೆಗಿತಾನೆ ಇರ್ತಾರೆ. ಅಷ್ಟೊಂದು ದೀಪ ಪ್ರತಿ ಶುಕ್ರವಾರ ಮಂಗಳವಾರ ಇಲ್ಲಿ ಆ ತಾಯಿಗೆ ಹಚ್ಚುತ್ತಾರೆ. ಯಾಕಂದರೆ ಜನರಿಗೆ ಅಷ್ಟೊಂದು ಗಾಢವಾದ ಭಕ್ತಿ ಆ ತಾಯಿ ಮೇಲಿದೆ. ನಾನು ತುಂಬ ಸಲ ಬಂದಿದ್ದೀನಿ, ಇತ್ತೀಚೆಗೆ ಬರೋಕ್ಕಾಗಿರಲಿಲ್ಲ ಅಂತ ಹೇಳಿದೆ ಅಲ್ವಾ. ತುಂಬ ಅಂದರೆ ನಾನು ಪ್ರತಿ ವಾರ ಬರ್ತಾಯಿದ್ದೆ ಅವಾಗ, ಪ್ರತಿ ವಾರನೂ ಕೂಡ ದೀಪ ಹಚ್ಚುತ್ತಾ ಇದ್ದೆ. ಸ್ವಲ್ಪ ಆವಾಗ ನನಗೆ ಅಷ್ಟೊಂದು ಇಲ್ಲಿ ಬರಬೇಕು ಬರಬೇಕು ಅಂತ ಯಾವಾಗಲೂ ನನ್ನ ಮನಸ್ಸು ಹಂಗೇನೆ ಆತುರಿಯೋದು. ಇತ್ತೀಚೆಗೆ ಏನಾಯಿತು ಅಂದರೆ ಈಗ ನನಗೆ ಅದೇ ಲೇಸಿನೆಸ್ ಅಂತ ಹೇಳ್ಬೋದು, ಅಥವಾ ನಾವು ಈ ಕಡೆ ಬಂದು ಸೇರ್ಕೊಂಡಿದ್ದರಿಂದನೋ ಏನೋ ಗೊತ್ತಿಲ್ಲ, ಇತ್ತೀಚೆಗೆ ಬರೋಕ್ಕೆ ಆಗಿರಲಿಲ್ಲ. ಇವತ್ತು ಬರುವಂಥ ಅವಕಾಶ ಸಿಕ್ತು. ನೋಡಿ, ನಮ್ಮ ಅಕ್ಕ ಮನಸ್ವಿ ಧ್ರುವ ಅವರು ಕೂಡ ತಾಯಿ ದರ್ಶನ ಮಾಡೋದಕ್ಕೆ ಅಂತ ಬಂದು ಅವರು ಕೂಡ ದರ್ಶನ ಮಾಡಿದರು. ನಮ್ಮ ಅಕ್ಕ ಮದುವೆಗೆ ಮುಂಚೆ ಬಂದು ತಾಯಿ ದರ್ಶನ ಮಾಡಿದ್ದು, ಇದುವರೆಗೂ ಮಾಡಿರಲಿಲ್ಲ ಅಂತಂದ್ಲು. ಇವಾಗ ಅವಳು ಕೂಡ ತುಂಬ ಖುಷಿಪಟ್ಲು. ದರ್ಶನ ಎಲ್ಲ ಮಾಡ್ಕೊಳ್ಳೋ ಹೊತ್ತಿಗೆ ಕರೆಕ್ಟಾಗಿ ಎರಡು ಗಂಟೆ ಎರಡು ಗಂಟೆ ಆಗೋಗ್ಬಿಡ್ತು, ಎರಡು ಎರಡು ಕಾಲು ಆಗೋಯ್ತು. ಅಲ್ಲಿಂದ ಬಂದು ಶಾಕಂಬರಿ ದೇವಸ್ಥಾನ ಹತ್ರ ಹೋಗಿ ಆ ತಾಯಿದು ಅಲ್ಲೂ ಕೂಡ ದರ್ಶನ ಮಾಡಿಕೊಂಡು ಅಲ್ಲೊಂದು ಎರಡು ನಿಮಿಷ ಕೂತ್ಕೊಂಡು ಅದೆಲ್ಲ ಆದಮೇಲೆ ಇವಾಗ ಊಟಕ್ಕೆ ನಿಂತಿದ್ದೀವಿ. ಯಪ್ಪ, ಊಟಕ್ಕೊಂದು ಕ್ಯೂ ಇತ್ತು ನಿಜವಾಗ್ಲೂ. ಮೇಂಟೈನ್ ಅದೆಷ್ಟು ಮಾಡ್ತಾರೋ ನನಗೆ ಹಾಗೆ ಅನಿಸ್ಬಿಡ್ತು. ಅಷ್ಟು ಜನ, ಒಂದು ಸ್ವಲ್ಪ ಹೊತ್ತು ಕೂಡ ಬಿಡುವಿಲ್ಲ. ಹನ್ನೆರಡು ಗಂಟೆಗೆ ಶುರುವಾದರೆ ಮೋಸ್ಟ್ಲಿ ಮೂರು ಮೂರುವರೆ ತನಕ ಊಟ ಆಗ್ತಾನೆ ಇರ್ತಾರೆ ಅನಿಸುತ್ತೆ. ಜನ ಅಂದರೆ ಜನ, ಅಷ್ಟೊಂದು ಜನ. ನೋಡಿ, ಹಂಗೇನೆ ಒಂದು ಕ್ಲಿಪ್ನ ತೆಕ್ಕೊಂಡ್ವಿ. ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ನಾವು ಬೆಂಗಳೂರಿಗೆ ಸ್ಟಾರ್ಟಿಂಗ್ ಬಂದ್ವಿ ನೋಡಿ ಫ್ರೆಂಡ್ಸ್, ಹದಿನೇಳು ಹದಿನೆಂಟು ವರ್ಷ ಹಿಂದೆ. ಆವಾಗ ಈ ದೇವಸ್ಥಾನ ಸಣ್ಣ ಗುಡಿ ಇತ್ತು, ನಾನು ಆವಾಗ ನೋಡಿದೆ, ಚಿಕ್ಕ ಗುಡಿ ಇದ್ದಿದ್ದು. ಆಮೇಲೆ ಮುದ್ದೆ ಮಧ್ಯೆ ಇದ್ದಿದ್ದು ಗರ್ಭಗುಡಿ ಮಾತ್ರ ಬಿಟ್ಟು ಆಮೇಲೆ ಸುತ್ತ ಈ ದೇವಸ್ಥಾನ ಹಿಂಗೆ ಕಟ್ಟೋದಕ್ಕೆ ಶುರು ಮಾಡಿದ್ರು. ಅದಾದಮೇಲೆ ದೇವಸ್ಥಾನ ಕಂಪ್ಲೀಟ್ ಮಾಡಿದ್ರು. ಅವತ್ತಿಂದ ಇವತ್ತಿನ ತನಕ ನನಗೆ ಆ ತಾಯಿ ಮೇಲೆ ಅಷ್ಟೊಂದು ನಂಬಿಕೆ, ಅಷ್ಟೊಂದು ಭಕ್ತಿ. ನೋಡಿ, ದೇವಸ್ಥಾನದ ಆವರಣ ಕೂಡ ತುಂಬ ದೊಡ್ಡದಾಗಿದೆ. ಎದುರುಗಡೆನೇ ಮೆಟ್ರೋ ಸ್ಟೇಷನ್ ಇದೆ. ಯಾರಾದರೂ ಬರಬೇಕಂದ್ರೆ ನೀವು ಮೆಜೆಸ್ಟಿಕ್ ಬಂದು ಕನಕಪುರ ಮೆಟ್ರೋ ಸ್ಟೇಷನ್ ಏನಿದೆ ನಾಗಸಂದ್ರದಿಂದ, ಮತ್ತು ರೇಷ್ಮೆ ಮಂಡಳಿ ಅಂತ ಒಂದಿದೆ, ಅಲ್ಲಿಂದ ನೀವು ಹತ್ಕೊಂಬಂದರೆ ಆಗುತ್ತೆ. ಮೆಜೆಸ್ಟಿಕ್ ಬಂದರೆ ನೀವು ಬನಶಂಕರಿಲಿ ಬಂದು ಮೆಟ್ರೋ ಸ್ಟೇಷನ್ ಇಳಿದ್ರೆ ಸಾಕು, ಆ ಮೆಸ್ಟ್ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ ಈ ದೇವಸ್ಥಾನ ಇದೆ. ಊಟದ ಕ್ಯೂನು ಕೂಡ ದರ್ಶನಕ್ಕೆ ಎಷ್ಟು ನಾವು ಕ್ಯೂ ನಿಂತಿದ್ವಿ ಅಷ್ಟೇ ನಿಂತಿದ್ದಾಯಿತು. ಧ್ರುವಂಗೂ ಪಾಪ ಸುಸ್ತಾದಂಗೆ ಆಗಿತ್ತು, ಮನಸ್ಸಿಗೂ ಕಾಲು ನೋವು ಬಂತು, ಕಾಲು ನೋವು ಅಂತ ಇದ್ಲು. ಯಾಕಂದರೆ ಬೇಗ ಬೇಗ ಊಟದಲ್ಲಿ ಸ್ವಲ್ಪ ಲೇಟ್ ಆಗ್ತಾಯಿತ್ತು, ಮೂವ್ ಆಗ್ತಾ ಇರಲಿಲ್ಲ. ಹಾಗಾಗಿ ತುಂಬ ಹೊತ್ತು ಅಲ್ಲೂ ಕೂಡ ಆಗೋಯಿತು. ಸುಮಾರು ನಾವು ಊಟ ಮಾಡೋಷ್ಟೊತ್ತಿಗೆ ಎರಡೂವರೆ ಎರಡೂವರೆ ಹತ್ತತ್ರ ಆಗೋಯಿತು.
ಊಟ ಏನು ಕೊಟ್ಟಿದ್ರು ಅಂದರೆ ಮಾಮೂಲಿ ಅನ್ನ ಸಾಂಬಾರು, ಅದ್ರ ಜೊತೆಗೆ ಒಂದು ಪೊಂಗಲ್ ಥರ ಕೊಟ್ಟಿದ್ದರು, ಪಾಯಸ, ಅಕ್ಕಿ ಪಾಯಸ ಥರ ಕೊಟ್ಟಿದ್ದರು. ಚೆನ್ನಾಗಿತ್ತು. ಇನ್ನೊಂದು ಬೇಜಾರಂದರೆ ಅಲ್ಲಿ ಚಿಕ್ಕ ಮಕ್ಳಿಗೆ ತಟ್ಟೆ ಕೊಡಲ್ಲ. ಚಿಮ್ಮ ಚಿಕ್ಕ ಮಕ್ಕಳು ಅವು ಕೂಡ ಹಶ್ಕೊಂಡಿರ್ತವೆ, ಅವರಿಗೆ ತಟ್ಟೆ ಕೊಡಲ್ಲ. ಯಾಕಂದರೆ ಅನ್ನ ಬಿಟ್ಬಿಡ್ತಾರೆ, ಮತ್ತು ಇದಾಗುತ್ತೆ, ಜನ ಮೇಂಟೈನ್ ಮಾಡೋಕ್ಕಾಗಲ್ಲ, ತಟ್ಟೆಗಳು ಶಾರ್ಟೇಜ್ ಬರುತ್ತೆ ಅಂತೇನೋ ಆ ಥರ ಮಾಡ್ತಾರೆ. ಧ್ರುವಂಗೆ ತಟ್ಟೆ ಕೊಡಲಿಲ್ಲ, ನಮಗೆ ಮಾತ್ರ ಕೊಟ್ಟರು. ಧ್ರುವಂಗೆ ನಮ್ಮ ಅಕ್ಕ ಪಾಪ ಸ್ವಲ್ಪ ತಿಂದ್ಬಿಟ್ಟು ಧ್ರುವಂಗೆ ಅದರಲ್ಲೇ ತಿನ್ನಿಸಿದ್ಲು. ಇನ್ನು ಅದಾದಮೇಲೆ ಸ್ವಲ್ಪ ಮಜ್ಜಿಗೆ ಅನ್ನ ಹಾಕ್ಸ್ಕೊಬೋದಿತ್ತು. ನಾವು ಇಲ್ಲೆಲ್ಲ ಬಿಟ್ಟಾದಮೇಲೆ ಕೆಳಗಡೆ ಮಜ್ಜಿಗೆ ಅನ್ನ ಆಯಿತು, ಮತ್ತು ಹೋಗೋದು ಬೇಡ ಅಂತ ಅಷ್ಟೇ ಎಷ್ಟೆಷ್ಟು ಹಾಕಿದ್ರು ಅಷ್ಟನ್ನು ತಿಂದ್ಕೊಂಡು ಇವಾಗ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ ನಾವು. ಒಟ್ಟಾರೆಯಾಗಿ ಸೂಪರಾಗಿದೆ ದೇವಸ್ಥಾನ. ಆರಾಮಾಗಿ ಅಲ್ಲಿ ಕಾಲ ಕಳೆಯೋದಂದ್ರೆ ತುಂಬ ಚೆನ್ನಾಗಿರುತ್ತೆ. ರಶ್ ಇರುತ್ತೆ ಅಷ್ಟೇ. ಯಾವತ್ತಾದರೂ ಖಾಲಿ ಇದ್ದಿದ್ದ ದಿವಸ ಬಂದು ಆ ದೇವಸ್ಥಾನದ ಆವರಣದಲ್ಲಿ ಕೂತ್ಕೊಂಡು ಒಂದು ಸ್ವಲ್ಪ ನಾವೇನಾದರೂ ಪ್ರಶಾಂತವಾಗಿ ಕಾಲ ಕಳಿಬೇಕಂದ್ರೆ ಈ ದೇವಸ್ಥಾನದಲ್ಲಿ ಬಂದು ಆವರಣದ ಮುಂದೆ ಕೂತ್ಕೊಂಡು ಒಳ್ಳೇದು. ನಾನು ಎಷ್ಟೋ ಸತಿ ಆ ಥರ ಮಾಡಿದ್ದೀನಿ. ಕೆಲವು ಟೈಮ್ ಏನಾದರೂ ನನಗೆ ಬೇಸರ ಆದಂಥ ಟೈಮಲ್ಲಿ ನಾನು ದೇವಸ್ಥಾನಕ್ಕೆ ಬಂದುಬಿಡ್ತೀನಿ. ದೇವಸ್ಥಾನಕ್ಕೆ ಬಂದು ಅಲ್ಲಿ ಕೂತ್ಕೊಂಡ್ಬಿಡ್ತಾಯಿದ್ದೆ. ಸ್ವಲ್ಪ ಹೊತ್ತು ಕೂತ್ಕೊಂಡು ನಾನು ಕಾಲ ಕಳೆದ್ಬಿಟ್ಟು ಬರ್ತಾಯಿದ್ದೆ. ನನ್ನ ಮನಸ್ಸು ಎಷ್ಟೋ ನಿರಾಳ ಅನಿಸೋದು. ಹಾಗೆಯೇ ಈಗ ದೇವಸ್ಥಾನ ಹತ್ರ ಬಂದು ಒಂದು ಸೆಲ್ಫಿ ವಿಡಿಯೋ ತೆಕ್ಕೊತಾ ಇದ್ದೀವಿ. ತೆಕ್ಕೊಂಡು ಇವಾಗ ಇನ್ನೇನು ಮನೆ ಕಡೆ ಹೊರಡ್ತಾ ಇದ್ದೀವಿ. ನೋಡಿ, ಜನ ಅಂತೂ ಕಡಿಮೆ ಆಗ್ತಾನೆ ಇಲ್ಲ. ನಾವು ಮನೆಗೆ ಬರುವ ಟೈಮಲ್ಲಿ ಮೂರು ಮೂರುವರೆ ಹತ್ತತ್ರ ಆಗೋಯಿತು ಮನೆಗೆ ಬರೋ ಟೈಮಿಗೆ. ಅಲ್ಲಿ ತನಕ ಅಲ್ಲೇ ನಾವು ಕಾಲ ಕಳೆದ್ವಿ. ತುಂಬ ದೊಡ್ಡದಾಗಿದೆ. ಎಲ್ಲ ಥರ ಅಂದರೆ ಅಲ್ಲಿ ಶಾಕಂಬರಿ ದೇವಸ್ಥಾನ, ಪಾರ್ವತಿ ದೇವಿ ದೇವಸ್ಥಾನ, ನವಗ್ರಹ ಅದ್ರದ್ದು ಗುಡಿ ಎಲ್ಲ ಇದೆ. ಆಮೇಲೆ ಸ್ಲಿಪ್ಪರ್ ಸ್ಟ್ಯಾಂಡ್ ಹತ್ರ ಬಂದು ಸ್ಲಿಪ್ಪರ್ನೆಲ್ಲ ತೊಗೊಂಡು ಹಾಕ್ಕೊಂಡು ಇವಾಗ ಹಾಗೇನೆ ಮಾರ್ಕೆಟ್ ಏನಿದೆ ನೋಡಿ, ಅಲ್ಲಿ ಒಂದಷ್ಟು ತರಕಾರಿ ಬೇಕಾಗಿರೋ ಥಿಂಗ್ಸು ಸ್ವಲ್ಪ ಏನಾದರೂ ತೊಗೊಂಡೋಗೋಣ ಮನೆಗೆ ಅಂತ ಹೇಳ್ಬಿಟ್ಟು ಶಾಪಿಂಗ್ ಮಾಡೋದಕ್ಕೆ ಬಂದಿದ್ದೀವಿ. ಆಮೇಲೆ ಇನ್ನೊಂದೇನೆಂದ್ರೆ ಸರೌಂಡಿಂಗಲ್ಲಿ ಇರೋರೆಲ್ಲ ವಾರಕ್ಕೊಂದು ದಿವಸ ಏನಾದರೂ ಬಂದು ಇಲ್ಲಿ ಗುಡ್ಡೆ ತರಕಾರಿ ಎಲ್ಲ ಮಾರ್ತಾ ಇರ್ತಾರೆ ನೋಡಿ. ಸೊಪ್ಪು, ಗುಡ್ಡೆ ತರಕಾರಿ ಎಲ್ಲ ಫ್ರೆಶ್ ಫ್ರೆಶ್ ಇರೋದೇ ಮಾರ್ತಾ ಇರ್ತಾರೆ. ಬಂದ್ಬಿಟ್ಟು ಅಲ್ಲಿ ಆರಾಮಾಗಿ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ದೇವಸ್ಥಾನ ದೇವಸ್ಥಾನಕ್ಕೆ ಬಂದವರೆಲ್ಲ ಇಲ್ಲಿ ಬೇಕಾಗಿರೋ ವಸ್ತುಗಳನ್ನೆಲ್ಲ ತೊಗೊಂಡು ಹೋಗ್ತಾ ಇರ್ತಾರೆ. ನಾನು ಇವತ್ತು ಇಲ್ಲಿ ಇಲ್ಲಿ ನೋಡಿ ಪ್ಲೇಟ್ಸ್ ಎಲ್ಲ ಇತ್ತು. ನಾವೆಲ್ಲ ಮೊನ್ನೆ ಡಿ ಮಾರ್ಟಲ್ಲಿ ನೋಡಿದ್ವಲ್ಲ, ಇಲ್ಲೂ ಕೂಡ ತುಂಬ ಚೆನ್ನಾಗಿತ್ತು ಪ್ಲೇಟ್ಸ್ ಎಲ್ಲ. ಟ್ವೆಂಟಿ ರುಪೀಸ್, ತರ್ಟಿ ರುಪೀಸ್ ಆ ಥರ ಇತ್ತು. ನಮ್ಮ ತನು ಕೈ ಹಿಡ್ಕೊಂಡು ಕರ್ಕೊಂಡೋದ್ಲು, ಮತ್ತೆ ಹೋಗಿ ಪ್ಲೇಟ್ ನೋಡೋಕೆ ಹೋದ್ರಾ ಅಂತೇಳ್ಬಿಟ್ಟು ಬೇಡ ಅಂತೇಳಿ, ಯಾಕಂದರೆ ಮೊನ್ನೆ ಮೊನ್ನೆ ಎಲ್ಲ ತೊಗೊಂಬಂದಿದ್ನಲ್ವ ಅವೇ ಇದೆ ಅಂತೇಳಿ ಹಂಗೆ ನೋಡ್ಕೊಂಡು ಉದ್ದಕ್ಕೆ ಬರ್ತಾಯಿದ್ದೆ. ತುಂಬ ಇನ್ನು ಬಟ್ಟೆ ಕೂಡ ವ್ಯಾಪಾರ ಮಾಡ್ತಾರೆ ನೋಡಿ. ಇನ್ನರ್ ಗಾರ್ಮೆಂಟ್ಸ್ಗಳಿಂದ ಹಿಡಿದ್ಬಿಟ್ಟು ಲಂಗಗಳು ಅದು ಇದು ಅಂತೆಲ್ಲ ಸಣ್ಣ ಪುಟ್ಟ ಎಲ್ಲ ವ್ಯಾಪಾರ ಮಾಡ್ತಾಯಿರ್ತಾರೆ. ಬಳೆಗಳು, ಸರಗಳು, ಆರ್ಟಿಫಿಷಿಯಲ್ ಸರಗಳು, ಮಕ್ಕಳು ಗೊಂಬೆಗಳು, ಒಟ್ಟಾರೆ ಜಾತ್ರೆ ಅಂತಲೇ ಅಂದ್ಕೊಳ್ಳಿ ಫ್ರೆಂಡ್ಸ್. ಜಾತ್ರೆ ಥರನೇ ಇರುತ್ತೆ. ತಿಂಡಿಗಳು, ಮಿಕ್ಸರ್ಗಳು ಎಲ್ಲ ಇರುತ್ತೆ. ಚೆನ್ನಾಗಿರುತ್ತೆ ಒಂಥರ. ಸುಮ್ಮನೆ ಹಾಗೆ ಬೇಸರಕ್ಕೊಂದಿನ ಹಿಂಗೆ ದೇವಸ್ಥಾನಕ್ಕೆ ಬಂದು ಬೇಕಾಗಿರೋ ವಸ್ತುಗಳನ್ನೆಲ್ಲ ತೊಗೊಂಡು ಆರಾಮಾಗಿ ನಾವು ಮನೆಗೆ ಹೋಗ್ಬೋದು. ಅಷ್ಟು ಚೆನ್ನಾಗಿದೆ ಇಲ್ಲಿ. ಇನ್ನು ಹರಕೆ ಹೊತ್ಕೊಂಡಂಥವ್ರು ಇಲ್ಲಿ ಬಂದು ಉಪ್ಪನ್ನ ಈ ರೀತಿ ಹಾಕಿ ಏನಾದರೂ ಹರಕೆ, ಅದು ನನಗೆ ಅಷ್ಟು ಕರೆಕ್ಟಾಗಿ ಡೀಟೇಲಾಗಿ ಗೊತ್ತಿಲ್ಲ, ಈ ಸ್ಕಿನ್ ಅಲರ್ಜಿ ಇರೋವಂಥವ್ರು ಕೂಡ ಈ ಥರ ಎಲ್ಲ ಉಪ್ಪನ್ನೆಲ್ಲ ಹಾಕ್ತಾ ಇರ್ತಾರೆ. ದೇವ್ರ ಹತ್ರ ಇಲ್ಲಿ ಬಂದು ಹಿಂಗೆ ಉಪ್ಪನ್ನು ಸುರಿತಾರೆ ನೋಡಿ. ಇದ್ರ ಬಗ್ಗೆ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಮೋಸ್ಟ್ಲಿ ಇದು ಏನಾದರೂ ಹರಕೆ ಇದ್ದರೆ ಈ ಥರ ಹಾಕ್ತಾರೆ ಅಂತ ಅನ್ಕೋತೀನಿ. ಉಪ್ಪು ಮೆಣಸು ಅಂತೆಲ್ಲ ಹಾಕ್ತಾರಲ್ವ, ಅದೇ ಇರಬೇಕು ಇದು. ಒಟ್ಟಾರೆ ಇಲ್ಲಿ ಮುಂದೆ ದೇವಸ್ಥಾನದ ಎಂಟ್ರೆನ್ಸ್ ಮುಂದೆ ಆ ಥರ ಹಾಕಿದ್ದಾರೆ. ಹಾಗೆ ಫ್ರೆಂಡ್ಸ್, ಇವಾಗ ನೋಡಿ ತಟ್ಟೆಯಲ್ಲಿ ಅವರೇ ನಿಂಬೆಹಣ್ಣನ್ನ ಕಟ್ ಮಾಡಿ ದೀಪ ಎಲ್ಲ ರೆಡಿ ಮಾಡಿ ಅವರು ಇಟ್ಟಿರ್ತಾರೆ. ನಾವು ಹೋಗಿ ಜಸ್ಟ್ ಬೆಳಗೋದಷ್ಟೇ. ಮುಂಚೆ ನಾವೆಲ್ಲ ನಾವೇ ಇಲ್ಲಿ ನಿಂಬೆಹಣ್ಣೆಲ್ಲ ತೊಗೊಂಡೋಗಿ ಒಳಗಡೆ ಕಟ್ ಮಾಡಿ ಅಲ್ಲೇ ರಸ ಹಿಂಡೋದಕ್ಕೆಲ್ಲ ಡಬ್ಬಗಳಿಟ್ಟು ಇಟ್ಟಿರ್ತಾರೆ. ರಸ ಹಿಂಡಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ನಿಂಬೆಹಣ್ಣಿನ ಆರತಿನ ರೆಡಿ ಮಾಡ್ಕೋತಾ ಇದ್ದು. ಇವಾಗೆಲ್ಲ ಅದನ್ನು ಕೂಡ ರೆಡಿ ಮಾಡಿ ಇಟ್ಟಿರ್ತಾರೆ. ಹಾಗೆ ಫ್ರೆಂಡ್ಸ್, ಇಲ್ಲಿ ವಾಸ್ಗಳು, ಫ್ಲವರ್ ವಾಸ್ಗಳೆಲ್ಲ ಇತ್ತು. ಆ ದೊಡ್ಡ ವಾಸ್ ಕೂಡ ಇತ್ತು. ನನಗೆ ತುಂಬ ಇಷ್ಟ ಆಗ್ಬಿಡ್ತು. ಅಂದರೆ ಯಾವ್ದಾದ್ರು ವೀಡಿಯೋ ಮಾಡಬೇಕಾದ್ರೆ ಬ್ಯಾಕ್ಗ್ರೌಂಡ್ಗೆಲ್ಲ ಇಡೋಕೆ ಚೆನ್ನಾಗಿರುತ್ತೆ ಅಂತೇಳಿ ಫೈವ್ ಹಂಡ್ರೆಡ್ ರುಪೀಸ್ ಹೇಳಿದ್ರು ದೊಡ್ಡದು. ಹಂಗಾಗ್ಬಿಟ್ಟು ನೋಡ್ಕೊಂಬಿಟ್ಟು ಸುಮ್ಮನೆ ಬಂದೆ. ತ್ರೀ ಹಂಡ್ರೆಡ್ ರುಪೀಸ್ ಆಗಿದ್ರೆ ನೋಡೋಣ ತಗೊಳ್ಳೋಣ ಚೆನ್ನಾಗಿರುತ್ತೆ ಅಂತಲೇ ಯೋಚನೆ ಮಾಡಿದೆ, ತೊಗೊಂಡಿಲ್ಲ. ಇನ್ನು ಧ್ರುವ ಮನಸ್ವಿ ಪೆನ್ ಬೇಕು ಅಂತ ಕೇಳಿದ್ರು ಅಂತೇಳಿ ಅವ್ರಿಗೊಂದು ಪೆನ್ನ ಕೊಡಿಸಿದೆ. ನಮ್ಮ ಅಕ್ಕ ಕೂಡ ಒಳಗಡೆ ದೇವಸ್ಥಾನ ಒಳಗಡೆ ದೃಷ್ಟಿಗೆ ಅಂತ ಬ್ರಾಸ್ಲೆಟ್ ಥರ ಬರುತ್ತಲ್ಲ ಅದು ಕೂಡ ತೊಗೊಂಡ್ಲು. ಅದೆಲ್ಲ ತೊಗೊಂಡು ಇವಾಗ ಒಂದಷ್ಟು ತರಕಾರಿಗಳನ್ನು ತಗೊಳ್ಳೋಣ ಅಂಥೇಳಿ ಹಾಗೇನೆ ತೊಗೊಂಡೀಗ ಮೂವ್ ಆಗ್ತಾಯಿದ್ದೀವಿ ಮುಂದೆ. ಮಾವಿನಕಾಯಿ ಎಲ್ಲ ಕೂಡ ಗುಡ್ಡೆಗೆ ಇಟ್ಟಿದ್ರು ಇಲ್ಲಿನೂ. ಆ ಮಾವಿನಕಾಯಿ ಸ್ವಲ್ಪ ಬೆಂಡೆಕಾಯಿ ಎಲ್ಲ ಇತ್ತು ಗುಡ್ಡೆ, ಹತ್ತು ರೂಪಾಯಿ ಗುಡ್ಡೆ ಬೆಂಡೆಕಾಯಿ ಎಲ್ಲ, ಕ್ಯಾರೆಟು ಹತ್ತು ರೂಪಾಯಿ ಗುಡ್ಡೆ, ಬೀನ್ಸ್ ಮಾತ್ರ ಇಪ್ಪತ್ತು ರೂಪಾಯಿ ಗುಡ್ಡೆ ಇತ್ತು. ಎಲ್ಲ ರೇಟ್ ಜಾಸ್ತಿ ಆಗಿತ್ತಲ್ಲ ನೋಡಿ, ಎಲ್ಲ ಫ್ರೆಶ್ಶಾಗೇ ಇತ್ತು. ಹಾಗಾಗಿ ನಾನು ಒಂದೆರಡು ಗುಡ್ಡೆ ಬೆಂಡೆಕಾಯಿ ತೊಗೊಂಡೆ, ಒಂದೆರಡು ಗುಡ್ಡೆ ಬೀನ್ಸ್ ಸಾರ ಕ್ಯಾರೆಟ್ ತೊಗೊಂಡೆ, ಮತ್ತು ಬೀನ್ಸ್ ಎಲ್ಲ ತೊಗೊಂಡೆ. ಮಾವಿನಕಾಯಿ ಕೂಡ ಗುಡ್ಡೆ ಇಟ್ಟಿದ್ರು, ಹತ್ತು ರೂಪಾಯಿ ಗುಡ್ಡೆ, ಐದು ಚಿಕ್ಕ ಚಿಕ್ಕದು ಇಟ್ಟಿದ್ರು, ಅದನ್ನು ಕೂಡ ತೊಗೊಂಡೆ ನಾನು. ಸಾರಿ, ಮಾವಿನಕಾಯಿ ಹತ್ತು ರೂಪಾಯಿ ಅಲ್ಲ, ಇಪ್ಪತ್ತು ರೂಪಾಯಿ ಗುಡ್ಡೆ ಐದು. ಇನ್ನು ದೊಡ್ಡ ದೊಡ್ಡ ಸೈಜ್ದು ಐವತ್ತು ರೂಪಾಯಿ ಗುಡ್ಡೆ ಇಟ್ಟಿದ್ರು ಆ ಕಡೆ. ಇಪ್ಪತ್ತು ರೂಪಾಯಿ ಗುಡ್ಡೆದು ನಾನು ತೊಗೊಂಡೆ. ಮತ್ತು ಕರ್ಬೂಜ ಕೂಡ ಇತ್ತು ಫ್ರೆಶ್ಶಾಗಿ, ಕರ್ಬೂಜ ಕೂಡ ತೊಗೊಂಡೆ. ಎಲ್ಲ ಈ ಥರ ನಮಗೆ ಸ್ವಲ್ಪ ಕಡಿಮೆ ಕಡಿಮೆ ರೇಟಲ್ಲಿ ಸಿಗುತ್ತೆ, ಚೆನ್ನಾಗೇ ಇರುತ್ತೆ, ಏನು ಹಾಳಾಗಿರುತ್ತೆ ಆ ಥರ ಏನಿಲ್ಲ, ಚೆನ್ನ ಚೆನ್ನಾಗಿರೋ ಗುಡ್ಡೆನೇ ಇರುತ್ತೆ. ನೋಡ್ಕೊಂಡು ಯಾವ ಗುಡ್ಡೆ ಬೇಕೋ ಆ ಗುಡ್ಡೆನ ನಾವು ತೊಗೋಬೇಕಷ್ಟೇ. ಅದಾದಮೇಲೆ ಸ್ವಲ್ಪ ಟೊಮೆಟೊನೂ ಬೇಕಿತ್ತು ಮನೆಗೆ, ಹಂಗಾಗಿ ಒಂದಷ್ಟು ಟೊಮೆಟೊ ಕೂಡ ತೊಗೊಂಡೆ. ಟೊಮೆಟೊನೂ ಅಷ್ಟೇ ಐವತ್ತು ರೂಪಾಯಿ ಎರಡು ಕೆ ಜಿ ಅಂತಂದರು. ಮನೇಲಿ ಸ್ವಲ್ಪ ಟೊಮೆಟೊ ಇತ್ತು, ಹಂಗಾಗಿ ಒಂದು ಕೆ ಜಿ ತೊಗೊಂಡೆ. ಅದು ತುಂಬ ಹಣ್ಣಾಗ್ಬಿಟ್ಟಿತ್ತು, ಇಲ್ಲಾಂದರೆ ಎರಡು ಕೆ ಜಿ ತೊಗೊತಾ ಇದ್ದೆ. ಚೆನ್ನಾಗಿ ಒಟ್ಟಾರೆ ಇಲ್ಲಿ ಬಂದರೆ ಏನು ಬೇಕು ಅದನ್ನು ತೊಗೊಂಡು ಆರಾಮಾಗಿ ಸುತ್ತಾಡಿಕೊಂಡು ದೇವಸ್ಥಾನದಲ್ಲಿ ಕಾಲ ಕಳೆದ್ಬಿಟ್ಟು ಹೋಗ್ಬೋದು. ಒನ್ ಡೇ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಬಂದು ಹೋಗೋದಕ್ಕೆ. ಇನ್ನು ಸ್ವಲ್ಪ ಇಲ್ಲಿ ಏನು ಇನ್ನೊಂದು ಏನಾಗುತ್ತೆ ಅಂದರೆ, ಇಲ್ಲಿ ಬಸ್ಸಲ್ಲಾದರೂ ಅಷ್ಟೇ ಫ್ರೆಂಡ್ಸ್, ಬನಶಂಕರಿ ಹತ್ರ ಪಿಕ್ ಪಾಕೆಟರ್ಸು ಜಾಸ್ತಿ ಇರ್ತಾರೆ. ನಾನು ಯಾಕಂದರೆ ಎರಡು ಮೂರು ಸತಿ ನಾವು ಬಸ್ಸಲ್ಲಿ ಓಡಾಡಬೇಕಾದ್ರೇ ಯಾಕೆ ಪರ್ಸ್ ಕಳ್ಕೊಂಡು ಅದು ಕಳ್ಕೊಂಡು ಅಂತೆಲ್ಲ ಅಲ್ಲಿ ಜನ ಹೇಳಿರೋದು ಕೇಳಿದ್ದೀನಿ. ಯಾವುದೇ ಬ್ಯಾಗು ಪರ್ಸು ಮೊಬೈಲ್ನ ಇಟ್ಕೊಂಡ್ರೆ ಹುಷಾರಾಗಿ ನಾವು ಇಟ್ಕೊಂಡು ಬರಬೇಕು. ಯಾಕಂದರೆ ಮೈ ಮೈ ಮೇಲೆ ಜನ ನುಗ್ತಾ ಇರ್ತಾರೆ, ರಶ್ ಇರುತ್ತಲ್ವ, ಹಂಗಾಗಿ ತುಂಬ ಕೇರ್ಫುಲ್ಲಾಗಿ. ಯಾಕಂದರೆ ಹೊಸಬ್ರಿಗೆ ಗೊತ್ತಾಗಲ್ಲ, ಹೊಸಬ್ರು ಬಂದಾಗ ಮಿಸ್ಟೇಕ್ ಆಗಿಬಿಡುತ್ತೆ ಈ ರೀತಿ, ಏನೋ ಮೈ ಮರೆತ್ಬಿಟ್ರೆ ಕಳ್ಳತನ ಆಗಿಬಿಡುತ್ತೆ. ನಮ್ಮ ಮನೆಯಲ್ಲಿ ನಮ್ಮ ರಿಲೇಟಿವ್ ಒಬ್ಬರು ಬಂದಾಗ ಅವ್ರು ಬಸ್ಸಲ್ಲಿ ಹೋಗ್ಬೇಕಾದ್ರೆ ಅವ್ರದ್ದು ಕೂಡ ದುಡ್ಡು ಕಳೆದೋಗಿತ್ತು ಬನಶಂಕರಿ ಹತ್ರ. ಹಾಗಾಗಿ ಬನಶಂಕರಿ ಹತ್ರ ಸ್ವಲ್ಪ ಹುಷಾರಾಗಿ ನಾವು ಎಚ್ಚರಿಕೆಯಿಂದ ಬರಬೇಕು, ಹೋಗಬೇಕು. ನಮ್ಮಮ್ಮ ಬರಬೇಕಾದ್ರೂ ಅಷ್ಟೇ, ತುಂಬ ಹುಷಾರ ಬಾರಮ್ಮ ಅಂತ ಹೇಳ್ತಾ ಇರ್ತೀನಿ ನಾನು. ನಮ್ಮಮ್ಮನಿಗೆಲ್ಲ ಬಂದು ಅಭ್ಯಾಸ ಇದೆ. ಓಕೆ, ಇವಾಗ ಎಲ್ಲ ಶಾಪಿಂಗ್ ಮಾಡಿದ್ದಾಯಿತು. ಆಟೋ ಕೂಡ ಅಲ್ಲಿಂದ ಮನೆ ತನಕನೇ ಆಟೋನ ಬುಕ್ ಮಾಡಿಕೊಂಡೆ. ಬುಕ್ ಮಾಡಿಕೊಂಡು ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಓಕೆ, ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತಲೇ ಅಂದ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಹೊಸಬ್ರು ಯಾರಾದರೂ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye, take care.